ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮೊಬೈಲಲ್ಲಿರೋ ಫೋಟೋಸ್ ಆ್ಯಂಡ್ ವೀಡಿಯೋಸ್ ಹೈ ಡೆಫಿನೇಷನಲ್ಲಿರುತ್ತೆ. ಅದನ್ನು ನಾವು ಹೇಗೆ ವಾಟ್ಸಪ್ಪಲ್ಲಿ ಹೈ ಡೆಫಿನೇಷನಲ್ಲಿ ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನಾವು ವಾಟ್ಸಪ್ಪಲ್ಲಿ ಯಾವುದೇ ವೀಡಿಯೋ ಆಗಲಿ ಫೋಟೋ ಆಗಲಿ ಅಪ್ಲೋಡ್ ಮಾಡಿದ್ರೆ ಅದ್ರ ಕ್ವಾಲಿಟಿ ಕಂಪ್ರೆಸ್ ಆಗಿ ಕ್ವಾಲಿಟಿ ಲೋ ಕಾಣುತ್ತೆ. ನೀವು ಯಾವುದೇ ಎಚ್ ಡಿ ಆಪ್ಷನ್ ಸೆಲೆಕ್ಟ್ ಮಾಡಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ಕೂಡ ಅದ್ರ ಕ್ವಾಲಿಟಿ ಅನ್ನೋದು ತುಂಬ ಕಮ್ಮಿಯಾಗಿ ಆ ಕ್ಲಾರಿಟಿ ಅನ್ನೋದು ನಿಮಗೆ ಸಿಗಲ್ಲ. ನೋಡಿ, ನೀವು ಅಪ್ಲೋಡ್ ಮಾಡಿರೋ ವಿಡಿಯೋ ಹೈ ಡೆಫಿನೇಷನ್ ಇದ್ದರೂ ಹೇಗೆ ಬ್ಲರ್ ಆಗಿದೆ ಅಂತ. ಇದಕ್ಕೆ ಮೇನ್ ರೀಸನ್ ಏನಂದರೆ, ವಾಟ್ಸಪ್ಪಲ್ಲಿ ನೀವು ಯಾವುದೇ ವೀಡಿಯೋ ಆಗಲಿ ಫೋಟೋ ಆಗಲಿ ಅಪ್ಲೋಡ್ ಮಾಡಿದ್ರೂ ಅದು ಕಂಪ್ರೆಸ್ ಆಗಿ ಕ್ವಾಲಿಟಿ ಲೋ ಆಗಿಬಿಡುತ್ತೆ. ಇದಕ್ಕೆ ಬೆಸ್ಟ್ ಸೊಲ್ಯೂಷನ್ ಏನು ಅಂದರೆ ಎಚ್ ಡಿ ಪ್ಯೂರ್ ಸ್ಟೇಟಸ್ ಅಂತ ಅಪ್ಲಿಕೇಶನು. ನೋಡಿ, ಇದು ಗೂಗಲ್ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ, ನೀವು ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಬೋದು. ಈ ಥರ ಇಂಟರ್ಫೇಸ್ ಸಿಗುತ್ತೆ. ಇದರಲ್ಲಿ ನೀವು ಕಂಪ್ರೆಸ್ ವಿತ್ ವಾಟರ್ ಮಾರ್ಕ್ ಅಂತ ನೀವು ಟೈ ಕ್ಲಿಕ್ ಮಾಡಿದ್ರೆ ಅದರಲ್ಲಿ ರಿಆ್ಯಕ್ಟಿವ್ ಕೇಳುತ್ತೆ. ನೀವು ಇದನ್ನು ವಾಟ್ಸಪ್ಪಲ್ಲಿ ಆ್ಯಕ್ಟಿವ್ ಮಾಡ್ಕೊಬೋದು. ನೀವು ಡೈರೆಕ್ಟು ವಾಟ್ಸಪ್ ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಪ್ಲೀಸ್ ರಿಆ್ಯಕ್ಟಿವ್ ಅಂತ ಕೇಳುತ್ತೆ. ನೀವು ಅದನ್ನು ಓಕೆ ಮಾಡಿದ್ರೆ ಸಾಕು, ಈ ಅಪ್ಲಿಕೇಶನ್ ಆ್ಯಕ್ಟಿವ್ ಆಗಿ ಹೋಗುತ್ತೆ. ನೀವು ಬ್ಯಾಕ್ ಬಂದು ಮತ್ತೆ ಕಂಪ್ರೆಸ್ ಅಂತ ಕೊಟ್ಟರೆ ಈ ರೀತಿ ನಿಮ್ಮ ವಿಡಿಯೋ ಕಂಪ್ರೆಸ್ ಆಗಿ ಪ್ರೊಸೆಸ್ ಆಗುತ್ತೆ. ಈ ರೀತಿ ಪ್ರೊಸೆಸ್ ಆದ ವಿಡಿಯೋ ನಿಮಗೆ ವಾಟ್ಸಪ್ಪಲ್ಲಿ ಡೈರೆಕ್ಟ್ ನೀವೇನು ಆ್ಯಕ್ಟಿವ್ ಮಾಡಿದ್ರಲ್ಲ ಅಲ್ಲೇ ಡೌನ್ಲೋಡ್ ಆಪ್ಷನಿಗೆ ಸಿಗುತ್ತೆ. ನೀವು ಅಲ್ಲಿಂದ ಆರಾಮಾಗಿ ಅದನ್ನು ಡೌನ್ಲೋಡ್ ಮಾಡ್ಕೊಬೋದು. ಈಗ ನೋಡಿ, ಇಲ್ಲಿ ಡೌನ್ಲೋಡ್ ಕೇಳ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ನೆಕ್ಸ್ಟು ನೀವು ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ ಸ್ಟೇಟಸ್ಗೆ ಅಪ್ಲೋಡ್ ಮಾಡ್ಬೋದು. ಈಗ ನೀವು ನೋಡ್ಬೋದು, ನೀವು ಅಪ್ಲೋಡ್ ಮಾಡಿದ ವಿಡಿಯೋ ಎಷ್ಟು ಎಚ್ ಡಿ ಕ್ವಾಲಿಟಿಯಾಗಿ ಸೂಪರಾಗಿ ಕಾಣ್ತಿದೆ ಅಂತ. ಇದಕ್ಕೂ ಮುಂಚೆ ಮಾಡಿರೋ ವಿಡಿಯೋ ಫುಲ್ಲು ಬ್ಲರ್ ಇತ್ತು. ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಗೂಗಲ್ ಪ್ಲೇ ಸ್ಟೋರಲ್ಲಿ ಹೋಗ್ಬಿಟ್ಟು ಪ್ಯೂರ್ ಸ್ಟೇಟಸ್ ಅಂತ ನೀವು ಇಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಈ ಅಪ್ಲಿಕೇಶನ್ ಸಿಕ್ಬಿಡುತ್ತೆ. ನನ್ನ ಹತ್ರ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ. ನೀವೀಗ ಈ ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ಈ ರೀತಿ ನಿಮ್ಮ ರೀಸೆಂಟ್ ಫೋಟೋಸ್ ಆ್ಯಂಡ್ ವೀಡಿಯೋಸ್ ನೋಡೋಕೆ ಸಿಗುತ್ತೆ. ನಿಮಗೆ ಯಾವ ವೀಡಿಯೋ ಬೇಕೋ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಸಿಗುತ್ತೆ. ಇದರಲ್ಲಿ ಕಂಪ್ರೆಸ್ ವಿತ್ ವಾಟರ್ ಮಾರ್ಕ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟು ಆ್ಯಡ್ ಕ್ಯಾಪ್ಷನ್ ಅಂತ ಕೇಳುತ್ತೆ. ನಿಮಗೆ ಇಲ್ಲಿ ಏನು ಕ್ಯಾಪ್ಷನ್ ಬೇಕೋ ಅದನ್ನು ಟೈಪ್ ಮಾಡಿ ನೆಕ್ಸ್ಟ್ ಕಂಪ್ರೆಸ್ ಅಂತ ಕ್ಲಿಕ್ ಮಾಡಿದ್ರೆ ಮುಗೀತು. ನಿಮ್ಮ ವಿಡಿಯೋ ತರ್ಟಿ ಸೆಕೆಂಡಿಗೆ ಸ್ಪ್ಲಿಟ್ ಆಗ್ತಾ ಹೋಗಿ ಈ ಥರ ಸಿಗುತ್ತೆ. ಇದು ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಅಪ್ಲೋಡ್ ಮಾಡ್ಬೋದು. Thanks for watching.